ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಕಾಶಿಯ ಜ್ಞಾನವಾಪಿ ಮಸೀದಿ, ಇದು ಮಸೀದಿಯೋ ದೇಗುಲವೋ? ಈ ಪ್ರಶ್ನೆ ಬಹಳ ಗಂಭೀರವಾಗಿ ಚರ್ಚೆ ನಡೀತಾ ಇದೆ. ಹಾಗೆ ಈ ದೇಶದ ಯಾವ ಯಾವ ಭಾಗಗಳಲ್ಲಿ ಇರುವ ಮಸೀದಿಗಳೇನಿವೆ, ಆ ಮಸೀದಿಗಳು ದೇವಾಲಯವಾಗಿದ್ದವು ಅನ್ನೋದಕ್ಕೆ ಮಣ್ಣುಗಳನ್ನು ಅಗೆಯುವ ಕೆಲಸ ಪ್ರಾರಂಭ ಆಗಿದೆ. ಇದು ಕೇವಲ ಎಲ್ಲೋ ಜ್ಞಾನವಾಪಿಯಲ್ಲಿ ನಡೆಸುವ ಸಮೀಕ್ಷೆಗೆ ಮಾತ್ರ ಸೀಮಿತ ಆಗಿಲ್ಲ. ಇದೊಂದು ಮನಸ್ಥಿತಿ ಅಂತ. ಅಂದರೆ ಹಿಂದೂಯಿಸಮ್ ಅಥವಾ ಹಿಂದೂ ದೇವರುಗಳು, ಅದರ ಶ್ರೇಷ್ಠತೆ, ಈ ಬಗ್ಗೆ ಚರ್ಚೆ ನಡೀತಾ ಅದನ್ನು ನ್ಯಾಷನಲಿಸಮ್ಗೆ ಜೋಡಿಸಲಾಗಿದೆ. ಅಂದರೆ ಹಿಂದೂ ದೇವರುಗಳು ರಾಷ್ಟ್ರೀಯವಾದಿ ದೇವರುಗಳು. ಯಾರು ಹಿಂದುತ್ವವನ್ನು ಬೆಂಬಲ ನೀಡ್ತಾರೋ ಅವರು ರಾಷ್ಟ್ರೀಯವಾದಿಗಳು. ಯಾರು ಸೆಕ್ಯುಲರಿಸಮ್ ಬಗ್ಗೆ ಮಾತನಾಡ್ತಾರೋ ಅವರು ರಾಷ್ಟ್ರದ್ರೋಹಿಗಳು. ಯಾರು ಧರ್ಮ ನಿರಪೇಕ್ಷವಾದ ಈ ದೇಶದಲ್ಲಿ ಇರಬೇಕು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಎಲ್ಲ ಸಮಾನತೆಯಿಂದ ಬದುಕಬೇಕು ಅಂಥೇಳಿ ಯಾರು ಪ್ರತಿಪಾದನೆ ಮಾಡ್ತಾರೋ ಅವರು ಕಮ್ಯುನಿಸ್ಟರು. ಇಂತಹ ಒಂದು ವಾತಾವರಣವನ್ನು ಸೃಷ್ಟಿಸಲಾಗಿದೆ. ಆದರೆ ಇವರ ಈ ವಾದಕ್ಕೆ ಯಾವುದೇ ಐತಿಹಾಸಿಕವಾದ ಪುರಾವೆಗಳಿಲ್ಲ. ಅಂದರೆ ಇದು ಮಂದಿರವಾಗಿತ್ತು, ಮಸೀದಿಯಾಗಿತ್ತು ಎಂದು ತೀರ್ಮಾನಿಸೋದಕ್ಕೆ ಮೊದಲು ನಾವು ಇತಿಹಾಸದ ಕೆಲವು ಪುಟಗಳನ್ನು ನೋಡಬೇಕಾಗಿದೆ. ಇತಿಹಾಸದತ್ತ ಅದು ನೈಜ ಇತಿಹಾಸ, ಹಿಂದುತ್ವವಾದಿಗಳು ಸೃಷ್ಟಿಸಿದ ಇತಿಹಾಸ ಅಲ್ಲ, ಅವರು ಸೃಷ್ಟಿಸಲು ಹೊರಟಿರುವ ಇತಿಹಾಸ ಅಲ್ಲ, ಅವರು ಬರೆಯಲು ಹೊರಟಿರುವ ಇತಿಹಾಸ ಅಲ್ಲ, ನೈಜ ಇತಿಹಾಸ. ಒಂದು ಬಹಳ ಸರಳವಾದದ್ದು ಈ ಪ್ರಶ್ನೆಗೆ ಉತ್ತರ ಕೊಡುವಾಗ ನಾವು ಗಮನಿಸಬೇಕಾದದ್ದು, ನಿಜ ಈ ದೇಶದಲ್ಲಿ ಹಲವು ಮಸೀದಿಗಳು ದೇವಾಲಯದವನ್ನು ಕೆಡವಿ ಬಂದಿವೆ ಅನ್ನೋದನ್ನು ಒಪ್ಕೊಳ್ಳೋಣ. ಸೊ ಯಾವಾಗ ವಿದೇಶಿ ದಾಳಿಕೋರರು ಈ ದೇಶಕ್ಕೆ ಬಂದರೋ ಅವರು ಹಲವು ದೇವಾಲಯಗಳನ್ನು ಕೆಡವಿದರು ಅನ್ನೋದನ್ನು ಒಪ್ಪಿಕೊಳ್ಳೋಣ. ಆದರೆ ಅವರು ಕೆಡವಿದ್ದು ಯಾಕೆ? ಕೆಡವುವುದಕ್ಕೆ ಕಾರಣ ಧಾರ್ಮಿಕ ಕಾರಣಗಳಾಗಿದ್ವೆ ಅಥವಾ ಪ್ರಭುತ್ವದ ರಾಜಕೀಯದ ಕಾರಣಗಳಿದ್ವೆ? ಈ ಪ್ರಶ್ನೆಗೆ ಉತ್ತರ ಕಂಡುಕೊಂಡ್ರೆ ನಾವು ಇತಿಹಾಸವನ್ನು ಸರಿಯಾಗಿ ಗ್ರಹಿಸುವುದು ಸಾಧ್ಯ. ಆದರೆ ಈ ಪ್ರಶ್ನೆಗಳ ಬಗ್ಗೆ ಯಾರೂ ಚರ್ಚೆ ನೀಡ್ತಾ ಇಲ್ಲ.
ಸೊ ಈ ಹಿನ್ನೆಲೆಯಲ್ಲಿ ಜ್ಞಾನವಾಪಿ ಮಸೀದಿಯಲ್ಲಿ ನಡೆಸಿದ ಸಮೀಕ್ಷೆ ಮತ್ತು ವರದಿಗಳೇನಿವೆ, ಅದು ದೇವಾಲಯವಾಗಿತ್ತು, ಶಿವಲಿಂಗವಾಗಿತ್ತು, ಅಲ್ಲಿ ಕಮಲ ಸಿಕ್ತು, ಗಣೇಶ ಸಿಕ್ಕ ಅಂತ ವಾದವನ್ನು ಮಂಡಿಸಲಾಗ್ತಾ ಇದೆ. ಇದನ್ನು ನಾವು ನೋಡುವ ಬಗೆ ಯಾವುದು? ಇದನ್ನು ನಾವು ಯಾವ ರೀತಿ ವಿಶ್ಲೇಷಿಸಬೇಕಾಗಿದೆ, ಇದು ಬಹಳ ಮುಖ್ಯ ಅಂತ ನನಗೆ ಅನಿಸುತ್ತೆ. ಸೊ ನೀವು ಮೊಘಲ್ ಆಡಳಿತಕ್ಕೆ ಬನ್ನಿ. ಶಹಜಹಾನ್ ಆತ ಮೊಘಲ್ ಅರಸರುಗಳಲ್ಲೇ ಎಲ್ಲರಿಗೂ ಹೋಲಿಸಿದರೆ ಆತ ಸ್ವಲ್ಪ ಮಟ್ಟಿಗೆ ಬೆಟರ್ ಆಗಿದ್ದ. ಅವನ ಮಗ ಔರಂಗಜೇಬನಂತೆ ಆಗಿರಲಿಲ್ಲ. ಔರಂಗಜೇಬ್ ಬೇರೆ ರೀತಿಯಾಗಿದ್ದ, ಹೆಚ್ಚು ಕ್ರೂರಿಯಾಗಿದ್ದ. ಆದರೆ ಶಹಜಹಾನ್ ಆಗಿರಲಿಲ್ಲ. ಆತ ನಿರ್ಮಿಸಿದ ಕೆಂಪು ಕೋಟೆ ಇದೆಯಲ್ಲ, ಅದೊಂದು ಸಾಂಕೇತಿಕ ಅಂತ ನಂಬಿದ್ದೆ. ಸ್ವಾತಂತ್ರ್ಯ ಬಂದ ಮೇಲೆ ದೇಶದ ಎಲ್ಲ ಪ್ರಧಾನಿಗಳು ಕೆಂಪು ಕೋಟೆಯ ಮೇಲೆ ನಿಂತು ಭಾಷಣ ಮಾಡಿದ್ದಾರೆ. ಇತ್ತೀಚೆಗೆ ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿಯವರು ಕೆಂಪು ಕೋಟೆಯ ಮೇಲೆ ಸಿಖ್ಖರನ್ನು ಉದ್ದೇಶಿಸಿ ಭಾಷಣ ಮಾಡಿದರು. ಆದರೆ ಈ ಕೆಂಪು ಕೋಟೆಯ ಮೇಲೆ ಸತತವಾದ ದಾಳಿ ನಡೆದಿದೆ, ಅದು ಬಹಳ ಕುತೂಹಲಕರವಾದ. ಈಗ ರಾಷ್ಟ್ರೀಯತೆಯ ಸಂಕೇತವಾಗಿರುವ, ಅದೇ ರೀತಿ ಮೊಘಲ್ ಸಾಮ್ರಾಜ್ಯದ ಸಂಕೇತವಾಗಿದ್ದ, ಕೇಂದ್ರವಾಗಿದ್ದ ಕೆಂಪು ಕೋಟೆ ಏನಿದೆ ಅದರ ಮೇಲೆ ನಡೆದ ದಾಳಿಗಳು ಅಂತ ಇದನ್ನು ನಾವು ನೋಡಬೇಕಾಗಿದೆ. ಯಾಕೆಂದರೆ ಇವತ್ತು ದೇವಾಲಯದಲ್ಲಿ ಅಥವಾ ಮಸೀದಿಯಲ್ಲಿ ಏನು ದೇವಾಲಯದ ಅಂಶಗಳು ಸಿಕ್ತು, ಇದೊಂದು ಸಾವು ಬದುಕಿನ ಪ್ರಶ್ನೆ ಅನ್ನುವಂಥ ಪ್ರತಿಪಾದಿಸಲಾಗ್ತಾ ಇದೆ. ಹಾಗಿದ್ರೆ ರಾಷ್ಟ್ರೀಯತೆಯ ಸಂಕೇತವಾದಂಥ ಕೆಂಪು ಕೋಟೆಯ ಮೇಲೆ ಪ್ರಧಾನಿಗಳು ಯಾಕೆ ಭಾಷಣ ಮಾಡ್ತಾರೆ? ಕೆಂಪು ಕೋಟೆಯ ಇತಿಹಾಸ ಏನು? ಇದನ್ನು ನಾವು ವಿಶ್ಲೇಷಿಸಬೇಕಾಗಿದೆ ಅಂತ. ಯಾಕೆಂದರೆ ನಮ್ಮ ದೇಶದ ಇತಿಹಾಸ ಇದೆಯಲ್ಲ, ಅದು ನಾವು ತಿಳಿದಷ್ಟು ಸರಳವಾಗಿಲ್ಲ. ಭಾರತದ ಇತಿಹಾಸ ಸಂಕೀರ್ಣವಾಗಿದೆ ಮತ್ತು ಕೋಮುವಾದ ಅನ್ನುವುದೇನಿದೆ ಅದು ಇವತ್ತಿನ ಹಂತದಲ್ಲಿ ಎಂದೂ ಇರಲಿಲ್ಲ. ಮೊಘಲ್ ಆಡಳಿತದಲ್ಲೂ ಕೂಡ ಈ ಹಂತದ ಕೋಮುವಾದ ಇರಲೇ ಇಲ್ಲ. ಪ್ರಭುತ್ವಕ್ಕಾಗಿ, ಅಧಿಕಾರಕ್ಕಾಗಿ ಹಿಂಸೆಗಳಿಂದ, ರಾಜಕೀಯ ಕಾರಣಗಳಿಂದ ದೇವಾಲಯಗಳನ್ನು ಕೆಡವಲಾಗ್ತಾ ಇದೆ.
ಧಾರ್ಮಿಕ ಕಾರಣಗಳಿಂದಗಿಂತ ಹೆಚ್ಚಾಗಿ ಬೇರೆ ಕಾರಣಗಳಿದ್ವು. ಇವತ್ತು ಮಾತ್ರ ಎಲ್ಲವೂ ಧಾರ್ಮಿಕ ಕಾರಣಗಳ ಇಂದಲೇ ನಡೀತಾ ಇದೆ. ಶ್ರೇಷ್ಠತೆ, ಹಿಂದೂ ಧರ್ಮದ ಶ್ರೇಷ್ಠತೆ ಅಂದುಕೊಂಡೇ ಇವತ್ತು ಎಲ್ಲ ಪ್ರಾರಂಭ ಆಗ್ತಾ ಇದೆ. ಒಂದು ಉದಾಹರಣೆ ಶಹಜಹಾನ್ ಬಗ್ಗೆ ನಾನು ಹೇಳಿದೆ. ಔರಂಗಜೇಬ್ ಬಿಡಿ, ಅವನು ನಡೆಸಿರುವ ದಾಳಿ, ಎಸ್, ಅವನು ಹಲವು ದೇವಾಲಯವನ್ನು ಕೆಳಗಿದ್ದು, ಅದು ಇತಿಹಾಸದ ಭಾಗ. ಏನು ಶಹಜಹಾನ್ ಓರ್ಚಾದಲ್ಲಿ ಒಂದು ದೇವಾಲಯವನ್ನು ಕೆಡವ್ತಾನೆ. ಯಾಕೆ ಕೆಡವಿದ ಅವನು? ದೇವಾಲಯ ಕೆಡವಿದ ಅನ್ನೋದಷ್ಟೇ ತಗೋಬೇಕು. ಅವನು ಯಾಕೆ ಕೆಡವಿದ, ಅದಕ್ಕೆ ಕಾರಣ ಅದು ದೇವಾಲಯ ಅನ್ನುವುದು ಆಗಿತ್ತೆ ಅಥವಾ ಬೇರೆ ಕಾರಣಗಳಿದ್ವೆ? ಈ ರೀತಿಯ ವಿಶ್ಲೇಷಣೆಗಳು ನಮ್ಗೆ ಬಹಳ ಮುಖ್ಯ. ಅಲ್ಲಿನ ಆಡಳಿತಗಾರ ಜಹಾರ್ ಸಿಂಗ್ ಅಂತ ಇದ್ದರು. ಆತ ಶಹಜಹಾನ್ ವಿರುದ್ಧ ದಂಗೆ ಎದ್ದಿದ್ದ, ಶಹಜಹಾನ್ ವಿರುದ್ಧ ಎದ್ದು ನಿಂತಿದ್ದ, ಶಹಜಹಾನನ್ನು ಸೋಲಿಸಬೇಕು, ಕೆಡವಬೇಕು ಅಂತಿದ್ದ. ಅವನನ್ನು ಮೆಟ್ಟುವುದಕ್ಕಾಗಿ ಶಹಜಹಾನ್ ಅಥವಾ ಮೊಘಲ್ ಸೈನ್ಯ ಅಲ್ಲಿ ದಾಳಿ ಮಾಡ್ತು, ಅಲ್ಲಿರುವ ದೇವಾಲಯವನ್ನು ಕೆಡವಿತು. ಇದನ್ನು ನಾವು ಧಾರ್ಮಿಕ ಕಾರಣದ ಹೊರೆಯಲ್ಲಿ ನೋಡಿದ್ರೆ ತಪ್ಪದು. ಶಹಜಹಾನ್ ಧಾರ್ಮಿಕ ಕಾರಣ ಕೆಡದಿಲ್ಲ, ತನ್ನ ವಿರುದ್ಧ ದಂಗೆ ಎದ್ದ ಒಬ್ಬ ರಾಜನನ್ನ ಮಣಿಸುವುದಕ್ಕಾಗಿ ಅಲ್ಲಿರುವ ದೇವಾಲಯವನ್ನು ಕೆಡವ್ದ ಅವನು. ಈಗ ನಾನು ಹೇಳ್ತಾ ಇದ್ದೆ, ಕೆಂಪು ಕೋಟೆ ಅದು ಭಾರತದ ರಾಷ್ಟ್ರೀಯತೆಯ ಸಂಕೇತವಾದದ್ದು. ಎಲ್ಲರೂ ಕೂಡ ಇಲ್ಲಿಂದನೇ ಭಾಷಣ ಮಾಡುವುದು ಅನ್ನೋದು ನಮಗೆ ಗೊತ್ತಿದ್ದು. ಸೊ ಇದರ ಮೇಲೆ ಎಷ್ಟು ದಾಳಿ ನಡೆದು ಗೊತ್ತಾ ಕೆಂಪು ಕೋಟೆ ಮೇಲೆ? ಇದು ಕೂಡ ನಮಗೆ ಇತಿಹಾಸವನ್ನು ಅರ್ಥ ಮಾಡ್ಕೊಳ್ಳೋದು ಬಹಳ ಅನುಕೂಲ. ಮತ್ತು ಇವತ್ತಿನ ಕೋಮುವಾದಿ ರಾಜಕಾರಣ ಮತ್ತು ಧರ್ಮಾಧಾರಿತವಾದ ರಾಜಕಾರಣ ಅದನ್ನು ಅರ್ಥ ಮಾಡಿಕೊಳ್ಳುವುದಕ್ಕೆ ಮತ್ತು ಅದರಂತೆ ಯಾವುದೋ ಮಸೀದಿಯ ಕೆಳಗಡೆ ಶಿವಲಿಂಗ ಸಿಕ್ತು ಅನ್ನುವ ವಾದ ಏನಿದೆ, ಅದಕ್ಕೆ ಕೊಡುವ ಧಾರ್ಮಿಕ ತಿರುವುಗಳೇನಿದೆ, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಇದರ ಮೇಲೆ ಮೊದಲು ದಾಳಿ ನಡೆಸಿದ್ದು ಕೆಂಪುಕೋಟೆ ಮೇಲೆ ನಾದಿರ್ ಶಾ. ಅದು 1739ರಲ್ಲಿ ನಾದಿರ್ ಶಾ ಇದರ ಮೇಲೆ ದಾಳಿ ನಡೆಸ್ತಾನೆ. ಆತ ಮುಸ್ಲಿಂ. ಕೆಂಪುಕೋಟೆ ಮೊಘಲ್ ಆಡಳಿತದ ಕೇಂದ್ರ ಆಗಿತ್ತು. ಅವನು ಅಲ್ಲಿ ದಾಳಿ ನಡೆಸಿದವನು ಕೆಂಪುಕೋಟೆಯ ಒಂದು ಭಾಗವನ್ನು ಕೆಡವುದ. ಈ ಕೆಡವುವ ಸಂಸ್ಕೃತಿ ಇದೆ ನೋಡಿ, ಉರುಳಿಸೋ ಸಂಸ್ಕೃತಿ, ಅದು ಇವತ್ತಿಂದ ಅಲ್ಲ ಕಣ್ರಿ. ಅದು ಕೆಡವುವ ಸಂಸ್ಕೃತಿ ಈ ದೇಶದಲ್ಲಿದೆ. ಒಬ್ಬರು ಕಟ್ತಾರೆ, ಇನ್ನೊಬ್ಬರು ಕೆಡಕ್ತಾರೆ. ಈಗ ಬಾಬ್ರಿ ಮಸೀದಿ ಕೆಡದಾಗ, ಈಗ ಉಳಿದೆಲ್ಲ ಮಸೀದಿಗಳನ್ನು ಕೆಡಗ್ಬಿಟ್ಟು ಅಲ್ಲಿ ಮತ್ತೆ ದೇವಾಲಯ ನಿರ್ಮಿಸಬೇಕು ಅಂತ ಹೊರಡ್ತಾರೋ ಗೊತ್ತಿಲ್ಲ. ಇವರು ಕೆಡವುವ ಸಂಸ್ಕೃತಿ ಜನ. ನಾದಿರ್ ಶಾ ಕೂಡ ಇಂತಹ ಕೆಡವುವ ಸಂಸ್ಕೃತಿಯ ಭಾಗ ಆಗಿದ್ದ.
ಆತ ಸಂಪತ್ತನ್ನು ಲೂಟಿ ಮಾಡಿದ. ಆಗಲೇ ಮೊಘಲ್ ಸಾಮ್ರಾಜ್ಯ ಇದೆಯಲ್ಲ, ಸ್ವಲ್ಪ ಅಸ್ಥಿರಗೊಳ್ತಾ ಇತ್ತು. ನಾದಿರ್ ಶಾ ನಂತರ, ನಾದಿರ್ ಶಾ ಮುಸ್ಲಿಂ, ಅರ್ಥ ಮಾಡ್ಕೊಳ್ಳಿ, ಮುಸ್ಲಿಮನೇ ಮುಸ್ಲಿಂ ಸಾಮ್ರಾಜ್ಯದ ವಿರುದ್ಧ ಹೋರಾಟ ಮಾಡಿ ಕೆಂಪುಕೋಟೆಯ ಒಂದು ಭಾಗ ಕೆಡದ. ಇಲ್ಲಿ ಧಾರ್ಮಿಕ ಕಾರಣ ಇರಲಿಲ್ಲ. ಧಾರ್ಮಿಕ ಕಾರಣ ಇದ್ರೆ ನಾದಿರ್ ಶಾ ಹೋಗ್ಬಿಟ್ಟು ಕೆಂಪುಕೋಟೆ ಮೇಲೆ ದಾಳಿ ಮಾಡ್ತಿರ್ಲಿಲ್ಲ. ಇದಾದ ಮೇಲೆ ಸುಮಾರು 44 ವರ್ಷಗಳ ನಂತರ ಈ ಕೆಂಪುಕೋಟೆಯ ಮೇಲೆ ಮತ್ತೆ ದಾಳಿ ನಡೀತು. ಆಗ ದಾಳಿ ಮಾಡಿದವರು ಹಿಂದೂಗಳು ಅಲ್ಲ, ಮುಸ್ಲಿಮರು ಅಲ್ಲ. ಆಗ ದಾಳಿ ಮಾಡಿದವರು ಸಿಖ್ಖರು. ಜಸ್ಸಾ ಸಿಂಗ್ ಅಹ್ಲುವಾಲಿಯಾ ಮತ್ತು ಬಘೇಲ್ ಸಿಂಗ್ ಅವರು ಸಿಕ್ಕಿಸಮ್ ಮಹಾನ್ ನಾಯಕರು, ಮಹಾನ್ ಇವರು ಅಂತ ಪರಿಗಣಿಸಲಾಗುತ್ತೆ. ಇದರ ಮೇಲೆ ದಾಳಿ ನಡೀತು. ದಾಳಿ ಆದ ಮೇಲೆ ಮೊಘಲರು ಮತ್ತು ಅವರ ನಡುವೆ ಒಂದು ಒಪ್ಪಂದ ಆಯಿತು. ಆ ಒಪ್ಪಂದದ ಪ್ರಕಾರ ದೆಹಲಿಯಲ್ಲಿ 9 ಗುರುದ್ವಾರಗಳನ್ನು ನಿರ್ಮಿಸಬೇಕು. ಸೊ ಅದರಂತೆ 9 ಗುರುದ್ವಾರಗಳನ್ನು ನಿರ್ಮಿಸಲಾಯಿತು. ನಿರ್ಮಿಸಿದ ಮೇಲೆ ಇವ್ರ ನಡುವೆ ಒಪ್ಪಂದ ಆಯಿತು, ಮುಂದೆ ನಡೆದುಕೊಂಡು ಹೋಯಿತು. ಅದರಂತೆ ಕೊನೆಯದಾಗಿ ಈ ಕೆಂಪು ಕೋಟೆಯ ಮೇಲೆ ದಾಳಿ ನಡೆಸಿದ್ದು ಬ್ರಿಟಿಷ್. ರಿಬೆಲಿಯನ್ ಏನಿದೆ ಅದನ್ನು ಹತ್ತಿಕ್ಕುವುದಕ್ಕಾಗಿ ಬ್ರಿಟಿಷರು ಕೆಂಪು ಕೋಟೆ ಮೇಲೆ ದಾಳಿ ನಡೆಸ್ತಾರೆ. ಅಂದರೆ ರಾಷ್ಟ್ರೀಯತೆಯ ಸಂಕೇತವಾಗಿರುವ ಕೆಂಪು ಕೋಟೆ ಏನಿದೆ, ಕೆಂಪು ಕೋಟೆಯ ಮೇಲೆ ಮುಸ್ಲಿಮರು ದಾಳಿ ಮಾಡಿದ್ದಾರೆ, ಸಿಖ್ಖರು ದಾಳಿ ಮಾಡಿದ್ದಾರೆ, ಕ್ರಿಶ್ಚಿಯನ್ರು ದಾಳಿ ಮಾಡಿದ್ದಾರೆ. ಅಂದರೆ ಇದರಿಂದ ಧಾರ್ಮಿಕ ಕಾರಣ ಇಲ್ಲ. ಧಾರ್ಮಿಕ ಕಾರಣಗಳಿಂದ ನಡೆದಂಥ ದಾಳಿ ಅಲ್ಲ. ಕೆಂಪುಕೋಟೆಯ ಒಂದು ಭಾಗವನ್ನು ಕೆಡವಿದ್ರೆ ಅದು ಧಾರ್ಮಿಕ ಕಾರಣಗಳಿಗಾಗಿ ಅಲ್ಲ. ಅದು ನಡೆದಿದ್ದು ರಾಜಸತ್ತೆಯನ್ನು, ರಾಜ್ಯವನ್ನು ಪಡೆಯೋದಕ್ಕೆ, ರಾಜಕಾರಣ ಅದರ ಹಿಂದೆ. ಆದ್ದರಿಂದ ಭಾರತದ ಇತಿಹಾಸದಲ್ಲಿ ಧರ್ಮ ಅನ್ನುವುದು ಇಂತಹ ಇವತ್ತಿನ ಸ್ಥಿತಿಯಲ್ಲಿ ಬಳಕೆ ಆಗ್ತಿರಲಿಲ್ಲ. ಇವತ್ತಿನ ಪ್ರಭುತ್ವ ಧರ್ಮವನ್ನು ಹೇಗೆ ಬಳಸ್ಕೊಳ್ತಾ ಇದೆ ರಾಜಕೀಯ ಕಾರಣಕ್ಕಾಗಿ, ಆಕ ಮೊಘಲ್ ಕಾಲದಿಂದ ಹಿಡಿದು ನಂತರ ಎಲ್ಲೂ ಕೂಡ ಧರ್ಮವನ್ನು ಈ ಕಡೆ ಬಳಸ್ಕೊಂಡಿಲ್ಲ. ರಾಜಕೀಯ ಕಾರಣಕ್ಕಾಗಿ ಧರ್ಮದ ಮೇಲೆ ಅಟ್ಯಾಕ್ ನಡೆಸಿರ್ಬೋದು, ಅದರ ಧಾರ್ಮಿಕ ಕಾರಣಗಳಿಗಾಗಿ ದಾಳಿಗಳು ನಡೆದಿಲ್ಲ, ದೇವಾಲಯಗಳನ್ನು ಕೆಳಗಿಲ್ಲ. ಸೊ ಔರಂಗಜೇಬ್ ಹಲವು ದೇವಾಲಯಗಳನ್ನು ಕೆಡಗಿದ. ಇದರ ಹಿಂದೆ ಧಾರ್ಮಿಕ ಕಾರಣಗಳು. ಅವನಿಗೆ ಔರಂಗಜೇಬ್ ಎಂಥ ಕ್ರೂರಿಯಾದ ಅರಸನಾಗಿದ್ದ ಅಂತಂದರೆ, ಅವನು ಕೇವಲ ಹಿಂದೂ ದೇವಾಲಯಗಳನ್ನು ಮಾತ್ರ ಕೆಡವಿಲ್ಲ, ಮಸೀದಿಯನ್ನು ಕೆಡವಿದ್ದಾನೆ.
ಇದನ್ನು ನಾವು ಗಮನಿಸ್ಬೇಕು. ಹಿಂದೂ ದೇವಾಲಯ ಭಾಳಷ್ಟು ಔರಂಗಜೇಬ್ ಕೆಡವಿದ್ದಾರೆ, ಆದರೆ ಅದನ್ನು ಮಾತ್ರ ಅಲ್ಲ. ಗೋಲ್ಕೊಂಡ ಅರಸದಕ್ಕೊಂದು ಕಥೆ ಇದೆ. ಗೋಲ್ಕೊಂಡದ ಅರಸರು ಇವರಿಗೆ ಕಪ್ಪ ಕೊಟ್ಟಿರಲ್ಲ, ಔರಂಗಜೇಬಿಗೆ ಸಿಟ್ಟು ಬರುತ್ತೆ. ಇತಿಹಾಸದ ಭಾಗ ಇದೆಲ್ಲ ಬರೆದಿರೋದು, ನಾನೇನು ಕಟ್ಟಿಗಿಟ್ಟು ಹೇಳೋವನಲ್ಲ. ನಾನು I not belong to ಈ ನಿಮ್ಮದು ವಾಟ್ಸಪ್ ಯೂನಿವರ್ಸಿಟಿನೋ ಸೋಷಿಯಲ್ ಮೀಡಿಯಾ ಯೂನಿವರ್ಸಿಟಿ ಅವರು ಮಾಡೋ ಸಹ ಇದಲ್ಲ. ಇದು ಇತಿಹಾಸದ ದಾಖಲೆ. ದಾಖಲೆ ಎಲ್ಲಿದೆ ಅಂದರೆ ನಾನು ಹೇಳ್ಬೋದು. ಸೊ ಅಲ್ಲಿ ಇವನು ಗೋಲ್ಕೊಂಡದ ಅರಸಂತನ್ನು ಕಪ್ಪ ಕೊಟ್ಟಿರಲ್ಲ, ಅವ್ನು ಕೇಳ್ತಾನೆ, ಗೋಲ್ಕೊಂಡ ಅರಸನ ದುಡ್ಡೆಲ್ಲ ಎಲ್ಲಿದೆ, ಅವ್ರ ಸಂಪತ್ತೆಲ್ಲ ಒಂದು ಮಸೀದಿಯಲ್ಲಿದೆ ಅಂತ. ಔರಂಗಜೇಬ ಆ ಮಸೀದಿ ಮೇಲೆ ದಾಳಿ ಮಾಡಿ ಆ ಮಸೀದಿಯನ್ನು ಕಡೆ ಸಂಪತ್ತನ್ನು ಎತ್ಕೊಂಡು ಬರ್ತಾನೆ. ಇಲ್ಲಿ ಹಿಂದೂ ಮುಸ್ಲಿಂ ಪ್ರಶ್ನೆ ಇಲ್ಲ, ಅರಸರ ಮನಸ್ಥಿತಿಯ ಪ್ರಶ್ನೆ. ಇಡೀ ಭಾರತೀಯ ರಾಜಕಾರಣದಲ್ಲಿ ಪ್ರಭುತ್ವದ ಪ್ರಶ್ನೆ, ಪ್ರಭುತ್ವ ಇದೆಯಲ್ಲ, ಅಧಿಕಾರಕ್ಕಾಗಿ ಹತ್ಯೆಯಿಂದ, ಹಿಂಸಾಕಾಂಡದಿಂದ, ದೇವಾಲಯ ಮಸೀದಿಗಳನ್ನು ಕೆಡವೋದ್ರಿಂದ ಎಲ್ಲ ನಡೆದು ಹೋಗ್ಬಿಟ್ಟಿದೆ. ಇದು ರಕ್ತಸಿಕ್ತ ಇತಿಹಾಸದ ಜೊತೆಗೆ ಈ ರೀತಿಯ ಒಂದು ಅದಕ್ಕೊಂದು ಆಯಾಮ ಕೂಡ ಇದೆ. ಆದರೆ ಧರ್ಮವನ್ನು ಬಳಕೆ ರಾಜಕಾರಣದಲ್ಲಿ ಆಗುತ್ತಾ ಇರುವುದು ಇತ್ತೀಚಿನ ವರ್ಷಗಳಲ್ಲಿ. ಈ ರೀತಿ ಇರಲೇ ಇಲ್ಲ. ಈಗ ನನ್ನ ಮುಂದೆ ಕೆಲವು ಪ್ರಶ್ನೆಗಳಿವೆ. ಏನು 1990ರ ಕಾನೂನನ್ನು ಪರಿಗಣನೆಗೆ ತೆಗೆದುಕೊಳ್ಳದೆ ಏನು ಜ್ಞಾನವಾಪಿ ಮಸೀದಿಯ ಅನ್ನ ಉತ್ಖನನಕ್ಕಲ್ಲ, ಸರ್ವೆಗೆ ಅವಕಾಶ ಕೊಡಲಾಯ್ತು. ಮುಂದೇನು ಮಾಡ್ತೀರಿ ನೀವು? ಇತಿಹಾಸವನ್ನಾಗಿ ಸ್ವೀಕರಿಸಲು ಬರದ ಜನಾಂಗ ಇದೆಯಲ್ಲ, ಸಮಾಜ ಇದೆಯಲ್ಲ, ಆ ಸಮಾಜ ಉಳಿಯಲ್ಲ. ಸೊ ಇವತ್ತು for the sake of discussion Gyanvapi ಮಸೀದಿಯ ಕೆಳಗೆ ದೇವಸ್ಥಾನ ಇತ್ತು ಅಂತ ಇನ್ನೇನು ಮಾಡ್ತೀರಿ? ಮಸೀದಿಯನ್ನು ಇನ್ನೊಮ್ಮೆ ಕೆಡಕ್ತೀರಾ? ಅಲ್ಲಿ ಇನ್ನೊಂದು ದೇವಾಲಯವನ್ನು ನಿರ್ಮಿಸ್ತೀರಾ? ಇದು ಈ ದೇಶದಲ್ಲಿ ಎಲ್ಲ ಏನು ಈ ಧಾರ್ಮಿಕ ಸಂಘರ್ಷಗಳಿವೆ, ಅದರಿಂದ ಉತ್ಪಾದನೆ ಹುಟ್ಟಿದಂಥ ಈ ಬೇರೆ ಬೇರೆ ರೀತಿಯ ಪೂಜಾ ಸ್ಥಾನಗಳೇನಿವೆ ಅದನ್ನೆಲ್ಲ ಬದಲಿಸ್ತೀರಾ? ಇತಿಹಾಸದಲ್ಲಿ ಆದ ತಪ್ಪಿಗೆ ನೀವು ಇವತ್ತು ವರ್ತಮಾನದಲ್ಲಿ ಸೇಡು ತೀರ್ಸ್ಕೊತೀರಾ? ಸೇಡು ತೀರ್ಸ್ಕೊಳ್ಳಕ್ಕೆ ಹೊರಟಿದ್ದೀರಾ? ಇತಿಹಾಸವನ್ನು ಬದಲಿಸೋದು ಸಾಧ್ಯ ಇಲ್ಲ ಸ್ವಾಮಿ. ಇತಿಹಾಸ ಆಗೋಗಿದೆ. ಆ ಇತಿಹಾಸವನ್ನು ಬದಲಿಸುವ ಕೃತ್ಯಕ್ಕೆ ನೀವು ಇಳಿತಾ ಇದ್ದೀರಾ? ಯಾವತ್ತೋ ಯಾವುದೋ ಕಾಲದಲ್ಲಿ ನಡೆದಿದ್ದಕ್ಕಾಗಿ ಇವತ್ತಿನ ಮುಸ್ಲಿಮರ ಮೇಲೆ ನೀವು ಸೇಡು ತೀರ್ಸ್ಕೋತೀರಾ? ಇದನ್ನ ಎಲ್ಲಿವರೆಗೆ ತೆಗೆದುಕೊಂಡು ಹೋಗ್ತೀರಿ? ದ್ವೇಷ ರಾಜಕಾರಣವನ್ನು ಬೆಳೆಸ್ತೀರಾ? ಸಮಾಜವನ್ನು ಒಡೆಯುವ ಕೆಲಸವನ್ನು ಮುಂದುವರಿಸ್ತೀರಾ? ಏನು ನಿಮ್ಮ ಎಜೆಂಡಾ? ಏನನ್ನು ಮಾಡೋದಕ್ಕೆ ಹೊರಟಿದ್ದೀರಿ ನೀವು? ಈ ಜ್ಞಾನವಾಪಿ ಮಸೀದಿಯ ನಂತರ ಮಥುರಾಕ್ಕೆ ಹೋಗ್ತೀರಾ?
ಮಥುರಾದಲ್ಲಿ ಏನು ಮಾಡ್ತೀರಿ? ಹಾಗೆ ಎಲ್ಲಿ ಹೋದರೂ ಈ ದೇಶದಲ್ಲಿ ಬಹುತೇಕ ಒಂದು ದೇವಸ್ಥಾನನೋ ಮಸೀದಿನೋ ಬಸದಿನೋ ಯಾವುದರ ಕೆಳಗಡೆ ನೀವು ಹುಡುಕಿದ್ರೆ ಇನ್ನೊಂದು ಅವಶೇಷ ಸಿಗುತ್ತೆ. ಈ ಮಣ್ಣು ಅಗೆಯುವ ಕೆಲಸವನ್ನು ಎಲ್ಲಿಯವರೆಗೆ ಮಾಡ್ತೀರಿ? ಮಣ್ಣು ಅಗೆದು ಅಗೆದು ವರ್ತಮಾನದ ಮೇಲೆ ಅದನ್ನು ಮಣ್ಣನ್ನು ಹೊಯ್ತೀರಾ? ಈಗ ಸಿಕ್ಕಿರುವ ಯಾವುದೋ ದೇವರ ಪ್ರತಿಮೆಗಳು ಎಲ್ಲಿ ಬೇಕಾದ್ರೂ ಸಿಗ್ತವೆ. ಆ ಪ್ರತಿಮೆಗಳನ್ನ ಇಟ್ಕೊಂಡು ನೀವು ಏನು ಮಾಡ್ತೀರಿ? ಇಂಡಿಯಾದ ಧಾರ್ಮಿಕ ಪರಂಪರೆಯಲ್ಲಿ ಒಂದು ಪ್ರತಿಮಾ ಇತಿಹಾಸ ಅಂತಿದೆ. ಒಂದು ಪ್ರತಿಮೆ ಹೇಗಿರಬೇಕು, ಒಂದು ದೇವರ ಮೂರ್ತಿ ಅಂತಂದರೆ ಅದಕ್ಕೆ ಜೀವ ತುಂಬುವ ಬಗೆ ಯಾವುದು ಅನ್ನೋದು ಹಿಂದೂಯಿಸಮ್ ಹೇಳುತ್ತೆ. ಅದು ಅಲ್ದಿದ್ರಲ್ಲ, ಅದು ಕೇವಲ ಕಲ್ಲಿನ ಮೂರ್ತಿ. ಅದಕ್ಕೊಂದು ಪ್ರಾಣ ಪ್ರತಿಷ್ಠಾಪನೆ ಅನ್ನೋದನ್ನು ಮಾಡ್ತಾರೆ. ಒಂದು ಪ್ರತಿಮೆಗೆ, ಒಂದು ದೇವರ ಪ್ರತಿಮೆಗೆ ಹಿಂದೂಯಿಸಂ ಪ್ರಕಾರ ಶಕ್ತಿ ಬರುವುದು ಪ್ರಾಣ ಪ್ರತಿಷ್ಠೆಯ ಮೂಲಕ, ಪ್ರಾಣವನ್ನು ತುಂಬುವ ಮೂಲಕ. ಅದಿಲ್ಲದಿದ್ದರೆ ಅದು ಕೇವಲ ಒಂದು ಕಲ್ಲಿನ ತುಂಡು, ಒಂದು ಮರದ ತುಂಡು. ಅಂತಹ ಕಲ್ಲು ಮತ್ತು ಮರದ ತುಂಡುಗಳನ್ನು ಇಟ್ಟುಕೊಂಡು ರಾಜಕಾರಣವನ್ನು ಮಾಡ್ತೀರಾ, ಬೆಂಕಿ ಹಚ್ತೀರಾ? ಇತಿಹಾಸವನ್ನ, ಸುದೀರ್ಘ ಕಾಲದ ಈ ಹಿಂದೂ ದೇಶದ ಇತಿಹಾಸವನ್ನ ಇವತ್ತು ತಿರುಚೋದಕ್ಕೆ ಹೊರಟಿದ್ದೀರಾ, ಬದಲಿಸುವುದಕ್ಕೆ ಹೊರಟಿದ್ದೀರಾ? ಎಲ್ಲಿಯವರೆಗೆ ಮಾಡ್ತೀರಿ? ಈ ಪ್ರಶ್ನೆಯನ್ನು ಪ್ರತಿಯೊಬ್ಬ ಭಾರತೀಯರು ಕೇಳ್ಕೋಬೇಕಾಗಿದೆ. ಅದಿಲ್ಲದಿದ್ದರೆ ಈ ದೇಶ ಉಳಿಯುತ್ತೆ ಅನ್ನುವ ನಂಬಿಕೆ ನನಗೆ ಉಳಿದಿಲ್ಲ. ಯಾಕೆಂದರೆ ಇಡೀ ಈ ಸುದೀರ್ಘ ಇತಿಹಾಸದಲ್ಲಿ ಧರ್ಮ ಎಂದೂ ಕೂಡ ಮಹತ್ವದ ಪಾತ್ರವನ್ನು ವಹಿಸಿಲ್ಲ ರಾಜಕಾರಣದಲ್ಲಿ. ದಾಳಿಗಾಗಲಿ, ದೇವಾಲಯವನ್ನು ಕೆಡುವುದಕ್ಕಾಗಲಿ, ಮಸೀದಿಯನ್ನು ಕಟ್ಟುವುದಕ್ಕಾಗಲಿ, ಅದು ಯಾವುದೂ ಕೂಡ ಧಾರ್ಮಿಕ ಕಾರಣದಿಂದ ನಡೆದದ್ದಲ್ಲ, ಅದು ರಾಜಕೀಯ ಕಾರಣದಿಂದ ನಡೆದದ್ದು. ಆದರೆ ಇವತ್ತು ಎಲ್ಲವೂ ಕೂಡ ಧಾರ್ಮಿಕ ಕಾರಣದಿಂದ ನಡೀತಾ ಇದೆ. ಈ ಬಗ್ಗೆ ಯೋಚಿಸಿ ನಾನು ಹೇಳಿರುವ ಮಾತುಗಳನ್ನು, ಈ ಮಾತುಗಳು ನಿಮ್ಮನ್ನು ಎಚ್ಚರಿಸಲಿ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.